ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೀರು ಮಡಿಕೊಂಡಿಲ್ಲಪ್ಪ. ಹಳ್ಳಿಯಿಂದ ಯಾರು ಒಬ್ಬರು ಪ್ರಮುಖರು ದಯವಿಟ್ಟು ವೇದಿಕೆ ನೀವೇ ಆಯ್ಕೆ ಮಾಡಿ ಕಳಿಸ್ಕೊಡಿ. ತರಗನಹಳ್ಳಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ನಂಜನಗೂಡು ಟೌನ್ ಸಂಘಟನೆ ಉದ್ಘಾಟನೆ ಮಾಡ್ತಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಆಗಮಿಸಿರುವ ಎಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ ಮತ್ತು ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಗಿಡ ನೆಡುವುದರ ಮೂಲಕ ಈ ಸಭೆಯನ್ನು ಉದ್ಘಾಟಿಸಬೇಕೆಂದು ವೇದಿಕೆಯಲ್ಲಿರುವ ಪ್ರಮುಖರನ್ನು ಸಸಿಗೆ ನೀರಾಕುವ ಮೂಲಕ ಮತ್ತು ನಿನ್ನೆಯಷ್ಟೇ ಸಾಲು ಮರದ ತಿಮ್ಮಕ್ಕನವರು ನಮ್ಮನ್ನು ಅಗಲಿರುವುದು ತಮ್ಮೆಲ್ಲರಿಗೂ ತಿಳಿದೇ ಇದೆ. ಇದಾದ ಕಾರಣ ಅಹಲ್ಯ ನಾಗರಾಜ್ರವರು ಹಾಗೂ ಸಾಲು ಮರದ ತಿಮ್ಮಕ್ಕನವರು ಮತ್ತು ಹುಲಿ ದಾಳಿ.
ಯಾವುದೇ ರೀತಿಯ ಆಮಿಷಗಳಿಗೊಳಗಾಗದೆ ಇರೋ ವಿಚಾರನ ನೇರವಾಗಿ ಮಾತಾಡ್ತಾ ಇದ್ದಂಥ ವ್ಯಕ್ತಿ ನಾಗರಾಜು. ಹಾಲ್ಯ ನಾಗರಾಜ್ ಅವರ ಹೆಸರಿನಲ್ಲಿ ವೇದಿಕೆಯನ್ನು ಇಟ್ಟಿದ್ದೀವಿ. ಅವ್ರ ಎರಡು ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಮಗಳು ಏಳನೇ ಕ್ಲಾಸು, ಇನ್ನೊಂದು ಮಗ ಐದನೇ ಕ್ಲಾಸಲ್ಲಿದ್ದಾರೆ. ತುಂಬಾ ನಿಮ್ಗೆಲ್ಲರಿಗೂ ಗೊತ್ತು, ಕೃಷಿ ಕುಟುಂಬದಿಂದ ಬರೋರು ಯಾರೇನು ತುಂಬಾ ದೊಡ್ಡ ಸಾಹುಕಾರರಾಗಿರಲ್ಲ. ಈಗ ಆಲ್ರೆಡಿ ಆ ಮಕ್ಕಳು ಶಾಲೆನಲ್ಲಿ ಓದ್ತಾ ಇದ್ದಾವೆ. ಸಡನ್ ಆಗಿ ತನ್ನ ತಂದೆನ ಕಳ್ಕೊಂಡಿದ್ ಮಾತ್ರಕ್ಕೆ ಮಕ್ಕಳಿಗೆ ಆ ಶಾಲೆ ಮತ್ತೆ ಅವ್ರದ್ದು ಜೀವನ ಶೈಲಿ ಎಲ್ಲ ಬದಲಾದ್ರೆ ಎಲ್ಲಿ ಅವಕ್ಕೆ ಆಘಾತ ಆಗುತ್ತೋ ಅಂತ ಹೇಳಿ ಯೋಚನೆ ಮಾಡಿ.
ಏನಾದರೂ ನಾವೇನಾದ್ರು ಕೊಡೋಕ್ಕಾಗ್ಬೋದು ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತ ಹೇಳಿದ್ರೆ, ಬಹುಶಃ ಮಕ್ಕಳಿಗೆ ವಿದ್ಯೆಗೆ ಏನಾದ್ರು ಸಹಾಯ ಮಾಡಬೇಕು ಅಂತ ಹೇಳಿ ಅವತ್ತು ನಾಗರಾಜ್ ಅವ್ರು ತೀರ್ಕೊಂಡಿದ್ದಾಗ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಪರಿಸ್ಥಿತಿ ನೋಡಿದೆ. ನೋಡಿದ ನಂತರ ನನ್ನ ಮನ್ಸಿಗೆ ಆ ಕ್ಷಣಕ್ಕೆ ಅನ್ಸಿದ್ದೇನಂತ ಹೇಳಿದ್ರೆ, ಈ ಮಕ್ಕಳು ಅಟ್ಲೀಸ್ಟ್ ಹತ್ತನೇ ಕ್ಲಾಸ್ ಓದೋವರೆಗೂ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ ಅಲ್ಲಿ. ಯಾಕಂದ್ರೆ ನಾಗರಾಜು ತುಂಬ ಆತ್ಮೀಯವಾಗಿದ್ದ, ನನ್ನ ಹತ್ರ ತುಂಬ ಹತ್ರದಿಂದ ಮಾತಾಡ್ತಾ ಇದ್ದ ಕೂಡ. ಸೊ ಆ ಕ್ಷಣದಲ್ಲಿ ಒಂದು ನಿರ್ಧಾರ ತಗೊಂಡಿದ್ದೆ. ಈ ವರ್ಷದ ಅವರು ಮನೆಯವ್ರಿಗೂ ಫೋನ್ ಮಾಡಿ ಕರೆದಿದ್ವಿ. ಅವ್ರ ಮನೆಯಲ್ಲಿ ಇವತ್ತೊಂದು ಸಾವಾಗಿದೆಯಂತೆ, ಅವರು ಹೆಂಡತಿ ಮನೆಯಲ್ಲಿ. ಅವ್ರು ಫೋನ್ ಮಾಡಿದ್ರು, ಅಣ್ಣ ದಯವಿಟ್ಟು ಕ್ಷಮೆ ಇರಲಿ, ಮನೇಲಿ ಒಂದು ಸಾವಾಗಿದೆ, ಅದಕ್ಕೋಸ್ಕರ ಬರ್ತಾ ಇಲ್ಲ, ಅನ್ಯತಾ ಭಾವಿಸ್ಬೇಡಿ ಅಂತ. ಅವೆರಡು ಮಕ್ಳಿಗೂ ವರ್ಷದ ಫೀಸ್ನ ಕಟ್ಟಿದ್ದೀವಿ. ಅವ್ರ ಕೈಗೆ ಇವತ್ತು ಈ ರಸೀದಿ ಕೊಡಬೇಕು ಅಂತ ಅನ್ಕೊಂಡಿದ್ವಿ, ಅವ್ರು ಬಂದಿಲ್ಲ. ಆದರೆ ನಮ್ಮೆಲ್ಲರ ಜೊತೆಗಿದ್ದಂಥ ಒಬ್ಬ ಹೋರಾಟ ಸಹಪಾಠಿ ನಾಗರಾಜು ಅವ್ರ ಮಕ್ಕಳಿಗೆ ಇಬ್ಬರಿಗೂ ಹತ್ತನೇ ಕ್ಲಾಸ್ ಆಗೋವರೆಗೂ ವಿದ್ಯಾಭ್ಯಾಸ ನೋಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದನ್ನು ಪ್ರತಿ ವರ್ಷ ಆ ಎರಡು ಮಕ್ಕಳಿಗೆ ಫೀಸ್ ಕಟ್ಕೊಂಡು ಹೋಗ್ತೀನಿ. ಅದನ್ನ ಇವತ್ತು ಕೊಡಬೇಕಿತ್ತು, ಕೊಡೋಕ್ಕಾಗಿಲ್ಲ. ಅದೊಂದು ಸಂದೇಶ ಕೊಡಬೇಕಾಗಿತ್ತು. ಎರಡನೇದು, ಸಹಜವಾಗಿ ಸಾಧಾರಣವಾಗಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಶಾಲ್ಗಳನ್ನ ಪ್ರಕಾಶನ ಇದೊಂದು ಬದಲಾವಣೆ, ನಿಮ್ ನಿಮ್ನ ಶಾಲ್ನ ನೀವೇ ಹಾಕೊಳ್ಳಿ ಅಂದ್ಬಿಟ್ಟು ಇವತ್ತು ನಿಮ್ ನಿಮ್ ಶಾಲ್ ನಿಮ್ ಕೈಲಿ ಹಾಕಿ. ಯಾಕಂದ್ರೆ ನನ್ನ ಶಾಲ್ ನಾನೇ ಹಾಕೊಂಡಿದ್ದು, ನನ್ಗೆ ಯಾರು ಶಾಲ್ ಹಾಕಿಲ್ಲ. ಶಾಲ್ ಹಾಕಿಸ್ಕೊಳ್ಳೋ ಕಾರಣಕ್ಕಾದ್ರೂ ನನ್ನ ಸ್ನೇಹಿತರುಗಳಿದ್ದಾರೆ, ಇದೇ ಊರಲ್ಲಿದ್ದಾರೆ. ಆದ್ರೆ ಈ ಶಾಲ್ ಮಾತ್ರ ನನ್ನ ದುಡ್ಡಲ್ಲಿ ನನ್ನ ಶಾಲ್ ನಾನೇ ಹಾಕೊಂಡಿದ್ದು. ಅದೇ ರೀತಿ ನಿಮ್ಮ ಶಾಲ್ ನೀವೇ ಹಾಕೊಳ್ಳಿ, ಯಾಕಂದ್ರೆ ಹೋರಾಟಕ್ಕೆ ನೀವೇ ಬರಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಶಾಲು ನಿಮ್ಗೆ ಹಾಕೊಳಕ್ ಹೇಳಿದ್ದೀನಿ. ಓ ಎಲ್ಲ ಕಡೆ ಶಾಲ್ನ ಸ್ಟೇಜ್ ಮೇಲೆ ಕರೆದಾಕ್ತಾರೆ, ನೀವೇ ನಮ್ಗೆ ಹಾಕೊಳಕ್ ಹೇಳಿರಲ್ಲ ಅಂತ ಯಾರು ಮುನಿಸ್ಕೋಬೇಡಿ ಅನ್ನೋದಕ್ಕೋಸ್ಕರ ಇದೊಂದು ಸಂದೇಶ ಕೊಡಬೇಕಿತ್ತು. ಇನ್ಮೇಲೆ ಸಾಮೂಹಿಕ ನಾಯಕತ್ವದಲ್ಲಿ ಅಣ್ಣ ಅವ್ರವ್ರ ಶಾಲ್ ಅವರೇ ಹಾಕಬೇಕು ಅಂತ ಒಂದು ನಿರ್ಧಾರ ಮಾಡೋದ್ರಿಂದ ದಯವಿಟ್ಟು ನಿಮ್ಮ ಶಾಲ್ ನಿಮಗೆ ಹಾಕ್ಸಿರೋದ್ರಿಂದ ಅನ್ಯತಾ ಯಾರು ಭಾವಿಸ್ಬೇಡಿ. ಇದೆರಡು ಸಂದೇಶ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಮಾತಾಡಿದೆ. ಮತ್ತು ಈಗ ಸಭೆಯನ್ನು ಮುಗಿಸ್ತೀನಿ.
ನಾವು ನಂಜನಗೂಡಲ್ಲಿ ಟೌನ್ ಘಟಕ ಓಪನ್ ಮಾಡಬೇಕು ಅಂತ ನಮ್ಮ ಮನು ಪ್ರಕಾಶ್ ಮಂಜಣ್ಣ ಅವ್ರು ಹೇಳಿದಾಗ ಭಾಳ ಸಂತೋಷ ಒಪ್ಕೊಂಡ್ರು. ಅದೇ ರೀತಿ ಜನ ಭಾಳ ಸ್ಪಂದಿಸಿ ಈ ಸಭೆಯಲ್ಲಿ ಬಂದಿರೋದು ಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಏನಕ್ಕೆ ರೈತ ಸಂಘ ಬೇಕು ಅಂದರೆ, ಈ ಪ್ರೆಸೆಂಟ್ ಸಿಚುವೇಶನಲ್ಲಿ ರೈತ ಸಂಘ ಬೇಕೇ ಬೇಕು. ನಾವು ಸರ್ಕಾರದ ನೀತಿಗಳು ನಮ್ಮ ಪರವಾಗಿರಲ್ಲ, ಆ ವಿರೋಧಿಸ್ಬೇಕಾದ್ರೆ ಒಂದು ಸಂಘಟನೆ ಇರಬೇಕು. ಅದಕ್ಕೆ ರೈತ ಸಂಘಟನೆ ಬೇಕೇ ಬೇಕು. ಅದರಿಂದ ನಾವೆಲ್ಲ ಸಂಘಟಿತರಾಗಿ ಹೋರಾಟ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ. ಈ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ನಾನು ಎರಡು ಮಾತು ವಿರಾಮ.
ಸಭೆ ನಡೆಸಬೇಕಾದ್ರೆ ನಮ್ಮ ಮಂಜು ಕೆರೆ ಸರ್ನ ಕರೆಸ್ದೆ. ಕರೆಸ್ಬೇಕಾದ್ರೆ ಆಕಸ್ಮಿಕವಾಗಿ ಅಲ್ಲಿ ನಮ್ಮ ಗ್ರಾಮ ಸಿರ್ಮಳ್ಳಿ ಗ್ರಾಮದ ಒಬ್ಬ ಮಹಿಳೆ ನಮ್ಮದು ಬಂದು ಅಲ್ಲಿ ಕ್ಷೇತ್ರಿಸಿದ್ರು, ನಮ್ಮ ಮನೆಗೆ ಬೀಗ ಹಾಕಿದೆ ಮೈಕ್ರೋ ಫೈನಾನ್ಸ್ನವರು, ನಾವು ಯಾರೂ ಇರಲ್ಲ, ನಾವು ಇದು ಮಕ್ಕಳು ಕಟ್ಕೊಂಡು ನಾವು ಕೊಡಗ ಅಂದ್ಬಿಟ್ಟಿದ್ದಾನೆ ಅಂತ ವಿಷಯ ಗೊತ್ತಾಯಿತು. ಆ ತಕ್ಷಣ ನಮ್ಮ ಮಂಜು ಕಿರಣ್ ಸರ್ಗೆ ತಿಳಿಸಿ, ಅಲ್ಲೇ ವಿಷಯ ಮಾಡಿ ಮುಟ್ಟಿ ಪರಿಸ್ಥಿತಿ ಎಲ್ಲ ತಿಳಿಸಿ, ಆ ತಕ್ಷಣ ನಮ್ಮ ಅಧ್ಯಕ್ಷರು ಸತೀಶ್ ಅಂತಿದ್ದರು, ಅವರು ಬಂದು ಪೇಪರ್ನವ್ರು ಕರ್ಕೊಬಂದು ಹಿಂದ್ಗುಂಟಿಗೆ ಜೊತೆಲಿ ಹೋಗಿ ಸಿರ್ಮಳ್ಳಿ ಗ್ರಾಮಕ್ಕೆ ಹೋಗಿ ಆ ಬೀಗನ ತೆಗೆಸಿ, ಅಲ್ಲಿ ಏನೇನು ಬರೆದಿದ್ರು ಅವಕ್ಕೆಲ್ಲ ಬಣ್ಣ ಬಳಿದು ಬೀಗ ತೆಗೆಸಿ, ನಂತರ ಮೈಸೂರು ಯಾವ ಬ್ಯಾಂಕ್ಗಳು ಏನೇನು ತೊಂದರೆ ಕೊಟ್ಟವ ಅಲ್ಲಿಗೆ ಅವ್ರು ಏನು ಯಾವ ರೀತಿ ಬರೆದ್ರು ಅದರ ವಿರುದ್ಧವಾಗಿ ಆ ಬ್ಯಾಂಕ್ಗಳಿಗೆ ಮುಟ್ಟುಗೋಲಾಗೋ ರೀತಿ ಬ್ಯಾಂಕ್ನವ್ರಿಗೆ ನೋಟಿಸ್ ಕೊಟ್ಟರು ನಮ್ಮ ಮಂಜು ಕಿರಣ್ ಸರ್. ನಾವುಗಳು ಸಂಘಟನೆಲ್ಲ ಹೋಗಿ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಸುಧಾ ಆ ಹುಡುಗಿ ಆ ಮನೇಲಿಲ್ಲ, ಮತ್ತೆ ನೋಟಿಸ್ ಕಳಿಸಿದಾರಂತೆ. ವಿಷಯ ತಿಳಿಸಿಲ್ಲ ನಮಗೆ ಇನ್ನೂ. ಅವರು ಬೇರೆಯವ್ರು ಹೇಳಿದ್ರು ನೋಟಿಸ್ ಬಂದಿದೆ ಅಂತ.
ದುಡ್ಡನ್ನೆಲ್ಲ ಆಸ್ಪತ್ರೆ ಕಟ್ತಾ ಇದೀವಿ, ಹೌದಲ್ವಾ?
ಇಷ್ಟು ಹೇಳಿ ನಾನು.
ನಾವು ನಮ್ಮ ಹಾಗೂ ಸಮಾಜದ ಆರೋಗ್ಯವನ್ನ ಸುಸ್ಥಿರವಾಗಿಡ್ಬೇಕಂತಂದ್ರೆ ಕೃಷಿಯಲ್ಲಿ ನಾವು ನಮ್ಮ ಏನು ಈ ಈ ರಾಸಾಯನಿಕ ಪದ್ಧತಿಯನ್ನ ಬಿಟ್ಟು ನಮ್ಮ ಮೂಲ ನಮ್ಮ ಪೂರ್ವಿಕರು ಮಾಡ್ತಾ ಇದ್ದಂತಹ ಸಹಜ ಬೇಸಾಯವನ್ನ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ರೈತರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವಂತಹ ಕಾರ್ಯಕ್ರಮವನ್ನ ನಮ್ದು ರೈತ ಉತ್ಪಾದಕರ ಕಂಪನಿ ನಿಯಮಿತ ಮಾಡ್ತಾ ಇದೆ. ನಮ್ದು ಅಂದ್ರೆ ನಮ್ಮೆಲ್ಲರದ್ದು, ಎಲ್ಲ ರೈತರಿಗೂ ಸೇರಿದಂತ ಒಂದು ಈ ಕಂಪನಿ. ಇದರ ಷೇರುದಾರರು, ಇದರ ಮಾಲೀಕರು ರೈತರೇ ಆಗಿರ್ತಾರೆ. ಅದರೊಟ್ಟಿಗೆ ಈಗೆಲ್ಲ ನಾವು ಈ ಸಾಲ ಮನ್ನಾ ಸಾಲ ಮನ್ನಾ ಬಹಳಷ್ಟು ಕೇಳ್ತಾ ಇದ್ದೀವಿ. ಈ ರಾಸಾಯನಿಕ ಕೃಷಿ ಮಾಡಿ ಬೆಳೆದು ಬೆಳೆದು ಎಲ್ಲಾನು ಹೆಚ್ಚಿನ ರೀತಿಯಲ್ಲಿ ಬೆಳೆದು ನಾವು ಸಾಲ ಮಾಡಿ ಪುನಃ ಸಾಲನ ಮನ್ನಾ ಮಾಡಿ ಅಂತ ಸರ್ಕಾರನ ಕೇಳ್ತಾ ಇದೀವಿ. ಆದರೆ ಈ ಸಾಲ ಮನ್ನಾದ ವಿರುದ್ಧ ನಾವು ಸಾಲನೇ ಮಾಡಿಲ್ಲ ಅಂದ್ರೆ ತಾನೇ ನಾವು ಸಾಲ ಮನ್ನಾ ಅಂತ ಅವ್ರ ಹತ್ರ ಭಿಕ್ಷೆ ಬೇಡದೆ ಇದಾಗ ಅದು ಭಿಕ್ಷೆನೂ ಅಲ್ಲ, ನಮ್ಮ ತೆರಿಗೆ, ನಾವು ತೆರಿಗೆಲ್ಲ ಅವ್ರಿಗೆ ಡಿಸ್ಕೌಂಟ್ ಕೊಟ್ಟಿರ್ತೀವಿ, ನಮ್ಮ ಹಣದಲ್ಲೇ ಮಾಡ್ತಾರೆ. ಆದರೆ ಸಾಲನ ಮನ್ನಾ ಮಾಡಿ ಅಂತ ಬೇಡಿಕೆ ಇಡೋದಕ್ಕಿಂತ ಹೆಚ್ಚಾಗಿ ಸಾಲನೇ ಮಾಡದ ರೀತಿ ಹೇಗೆ ನಾವು ಕೃಷಿಯನ್ನು ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡುವಂಥದ್ದೇ ನಮ್ದು ರೈತ ಉತ್ಪಾದಕರ ಕಂಪನಿ ನಿಯಮಿತ. ಆ, ಇದರಲ್ಲಿ ಬಹಳಷ್ಟು ಅಂದ್ರೆ ಮೌಲ್ಯವರ್ಧನೆ ಆಗ್ಬೋದು. ನಾವು ಬೆಳೆದಂತ ಪದಾರ್ಥವನ್ನ ನಾವು ಬೆಳೆದು ತಗೊಂಡೋಗಿ ಎ ಪಿ ಎಂ ಸಿಲಿ ಮಾರಿ ಅದಕ್ಕೆ ಬೆಲೆ ಕೊಡಿ ಅಂತ ಕೇಳೋದಕ್ಕಿಂತ ಅದನ್ನ ಹೇಗೆ ನಾವು ಮೌಲ್ಯವರ್ಧನೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ತರಬೇತಿಗಳಾಗ್ಬೋದು, ಯಾವ ಯಾವ ಕ್ರಮಗಳನ್ನ ಪಾಲಿಸಬೇಕು ನಾವು ಅನ್ನೋ ನಿಟ್ಟಿನಲ್ಲಿ ತರಬೇತಿ, ರೈತರಿಗೆ ತರಬೇತಿಗಳಾಗ್ಬೋದು. ಇವೆಲ್ಲವನ್ನ ನಮ್ದು ರೈತ ಉತ್ಪಾದಕರ ಕಂಪನಿ ಮಾಡ್ಕೊಂತ ಹೋಗುತ್ತೆ. ಇದಕ್ಕೆ ನಾವು ಮಾಡಬೇಕಾಗಿರೋದು ಇಷ್ಟೇ, ನಾವು ಅದರ ಶೇರನ್ನ ಪಡ್ಕೋಬೇಕಾಗತ್ತೆ. ನಮ್ದು ರೈತ ಉತ್ಪಾದಕರ ಕಂಪನಿಯ ಷೇರುದಾರರು ಅಂದ್ರೆ ಮಾಲೀಕರಾಗಬೇಕು. ಇದನ್ನ ನೀವುಗಳು ಇರುವಂತ ಪ್ರತಿಯೊಬ್ಬರು ಕೂಡ ಯಾರು ಕೃಷಿಯನ್ನ ಅವಲಂಬಿತರಾಗಿರ್ತಕ್ಕಂಥವ್ರು ಸಹಜ ಬೇಸಾಯವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಿಮಗೆ ಒಲವಿದೆ, ಅವರು ನಿಮ್ಮ R T C, Aadhaar card ಮತ್ತೆ ಸಾವಿರದ ಇನ್ನೂರು ರೂಪಾಯಿನ ನೀವೇ ನೇರವಾಗಿ ಕಂಪನಿ ಅಕೌಂಟ್ಗೆ ಕಟ್ಬೋದು. ಸಾವಿರದ ಇನ್ನೂರ ಐವತ್ತು ರೂಪಾಯಿನ ನೀವೇ ನೇರವಾಗಿ ಕಂಪನಿ ಕಟ್ಬೋದು. ಜೊತೆಗೆ ಇದು ನಿಮಗೆ ಅದು ವಾಪಸ್ ಬೇರೆ ಬೇರೆ ಮಾರ್ಗದಲ್ಲಿ ಈ ದುಡ್ಡು ನಿಮ್ಗೆ ವಾಪಸ್ ನಿಮಗೆ ಬರ್ತದೆ. ಸೊ ಸಮಯದ ಅಭಾವ.
ಇದನ್ನ ಪ್ರೊಫೆಸರ್ ಅವರು ಬರೆದಂಥ ಪುಸ್ತಕ ಇದು, ಅವ್ರ ಕಡೆ ಪುಸ್ತಕ. ಅವರ ಹೋರಾಟದ ಜೀವನದಲ್ಲಿ ಆದಂತಹ ಹೇಗೆ ಸಂಘಟನೆಗಳು ವಿಘಟನೆ ಆಗ್ತಾ ಹೋಗ್ತು, ಸೊ ಇದೆಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರಗಳೇನು, ಸೊ ಮುಂದಿನ ದಿನಗಳಲ್ಲಿ ಸಂಘಟನೆ ಹೇಗೆ ನಡಿಬೇಕು, ಇದಿಷ್ಟನ್ನು ಈ ಚಿಕ್ಕ ಪುಸ್ತಕದಲ್ಲಿ ಬರೆದು ಹೋಗಿದ್ದಾರೆ. ಸೊ ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನನ್ನ ಚಳುವಳಿಯ ಗ್ರಂಥ, ಧರ್ಮ ಗ್ರಂಥ ದಿಕ್ಸೂಚಿ, ನಮ್ಮ ಪ್ರೊಫೆಸರ್ ಅವರು ಬರೆದಿರಂಥ ರೈತ ಚಳುವಳಿ ಎರಡು ಸಾವಿರ ಮತ್ತೆ ಪರ್ಯಾಯ ಸರ್ಕಾರದೆಡೆಗೆ ಅಂತ ಈ ಪುಸ್ತಕ ಇಟ್ಕೊಂಡೆ ಇದು ನಾವು ನಡೆಯಕ್ಕೆ ಶುರು ಮಾಡಿದ್ದೀವಿ. ಇದರಲ್ಲಿ ಅವರು ಮುಂದಿನ ಪೀಳಿಗೆಯನ್ನು ಕಟ್ಟುವಂಥ ಸಂಘ, ಮತ್ತೆ ಮುಂದಿನ ಪೀಳಿಗೆಯನ್ನು ಹೇಗೆ ಕಟ್ಟಬೇಕು, ಬರೀ ಚಳುವಳಿ ಅಂತ ಯಾವ ತರ ಚಳುವಳಿ, ಹೌದು ಕಾನೂನು ನೀತಿ ನಿಯಮಗಳ ಅಂದ್ರೆ ಸಮಾಜ ವಿರೋಧಿ ರೈತ ವಿರೋಧಿ ಕಾನೂನು ನೀತಿ ನಿಯಮಗಳ ವಿರುದ್ಧ ಹೋರಾಡೋದು ಅಲ್ಲದಿರ, ಇವತ್ತು ನಮ್ಮ ಮುಂದೆ ಏನಿದೆಯಲ್ಲ ಒಂದು ದೊಡ್ಡ ಸಮಸ್ಯೆ, ಯುವಕರನ್ನು ಆರ್ಥಿಕವಾಗಿ ಕಟ್ಟುವ ಚಳವಳಿ, ಆ ಚಳವಳಿನೂ ಹೇಗಾಗಬೇಕು ಅನ್ನೋದ್ರ ಬಗ್ಗೆನೂ ಇದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ಹೋರಾಟದ ದಿಕ್ಸೂಚಿ ಈ ಗ್ರಂಥ, ಇದ್ರ ಮೇಲೆ ನಾವು ನಮ್ಮ ಹೋರಾಟವನ್ನು ನಡೆಸ್ಕೊಂಡು ಹೋಗ್ತಾ ಇದೀವಿ. ರೈತ ಚಳವಳಿ ನನ್ನ ಯುವ ಮಿತ್ರರು ಈಗ ಹರೀಶ ಅಂತ ಇದ್ದಾನೆ ಹುಡುಗ, ಕಾರ್ತಿಕ್ ಇದ್ದಾನೆ, ಅದೇ ರೀತಿ ಇನ್ನೂ ಅನೇಕ ಯುವಕರಿದ್ದಾರೆ ಇಲ್ಲಿ, ಇಲ್ಲೆಲ್ಲ ಇದ್ದಾರೆ. ಎಲ್ಲರ ಹೆಸರು ನನಗೆ ಗೊತ್ತಿಲ್ಲದ ಕಾರಣದಿಂದ ಹೇಳ್ತಾ ಇಲ್ಲ, ಕ್ಷಮೆ ಇರಲಿ. ನಿಮ್ಮೆಲ್ಲರಿಗೂ ಭವಿಷ್ಯ ಕಟ್ಕೊಡುವಂತ ಚಳವಳಿ ರೈತ ಚಳವಳಿ ಆಗಬೇಕು. ನನ್ನ ತಮ್ಮಂದಿರ ಇವತ್ತೇನು ಇದರಲ್ಲಿ ಜಮೀನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ದುಡ್ಡು ಸಿಗ್ದಿರ ಏನಕ್ಕೆ ಊರು ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಅವ್ರ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಅವ್ರು ಇವತ್ತು ಕೃಷಿ ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರಿಗೆ ಭೂಮಿ ಇಷ್ಟ ಇಲ್ಲ ಅಂತ ಹೋಗ್ತಾ ಇಲ್ಲ, ಅವ್ರನ್ನ ಭೂಮಿನ ಬಿಡದಿರ ಹೇಳಿ ಆ ಕಡೆನೆ ಹೆಜ್ಜೆ ಇಡ್ತಾ ಇರುವಂತ ನಮ್ಮ ಸಂಘಟನೆ, ನಮ್ದು ಎಫ್ ಪಿ ಸಿ ಅಂತ ಒಂದು ಮಾಡಿ, ಫಾರ್ಮರ್ ಪ್ರೊಡ್ಯೂಸ್ ಕಂಪನಿ ಓಪನ್ ಮಾಡಿ, ಅಲ್ಲಿ ನನ್ನ ಯುವ ಮಿತ್ರರು ಏನು ಕೆಲಸ ಮಾಡ್ತಾ ಇದ್ದಾರೆ ಆ ಒಂದು ಪದಾರ್ಥಗಳನ್ನ ತಗೊಂಬಂದು ನಗರಗಳಲ್ಲಿ ಅದಕ್ಕೆ ಮಾರುಕಟ್ಟೆ ಸೃಷ್ಟಿ ಮಾಡಿಕೊಟ್ಟು ದಲ್ಲಾಳಿ ಮುಕ್ತ ಮಾರುಕಟ್ಟೆ ಮಾಡೋದ್ರ ಕಡೆಗೆ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇದೆ. ಇದು ನನ್ನ ಉದ್ದೇಶ. ಇವತ್ತು ಭೂಮಿನ ಬೀಳ್ ಬೀಳದೆ ನೋಡ್ಕೊಳ್ಳೋದು ನನ್ನ ಉದ್ದೇಶ ಆಗಿದೆ. ಇವತ್ತು ಭೂಮಿ ರೈತರ ಹತ್ರನೇ ಉಳ್ಕೊಳ್ಳೋದು ಕಾಪಾಡಬೇಕಾಗಿರೋದು ನನ್ನ ಉದ್ದೇಶ ಆಗಿದೆ. ಇದು ದೊಡ್ಡ ಚಳುವಳಿ ಆಗ್ಬೇಕಾಗಿರೋದು. ಇವತ್ತು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಡೀ ಪ್ರಪಂಚದಲ್ಲಿ ದೊಡ್ಡ ರೈತ ಯಾರು ಅಂತ ಯಾರಾದ್ರೂ ಹುಡುಕಿದ್ರೆ ಅದು ಬಿಲ್ ಗೇಟ್ಸ್ ಅಂತ ಕಾಣ್ತಾನೆ ನಮ್ಮ ಕಣ್ಣಿಗೆ. ಬಿಲ್ ಗೇಟ್ಸ್ ಯಾರು? ನಮ್ಮ ಮೊಬೈಲ್ ಕೊಟ್ಟಿದ್ದಾನಲ್ಲ, ಲ್ಯಾಪ್ಟಾಪ್ ಕೊಟ್ಟಿದ್ದಾನಲ್ಲ ಅವನು. ಅವನು ಯಾವ ಕಡೆಯಿಂದ ರೈತ ಆಗಕ್ಕೆ ಸಾಧ್ಯ? ಇವತ್ತು ಅತಿ ದೊಡ್ಡ ಕೃಷಿ ಭೂಮಿ ಅವನ ಕೈಯಲ್ಲಿದೆ, ಅವನ ಕಪಿ ಮುಷ್ಟಿಲಿದೆ. ಇದರಲ್ಲೇ ನಾವೇನ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮುಂದಕ್ಕೆ ದೊಡ್ಡ ವ್ಯಾಪಾರ ಆಗುವಂತ ಪರಿಸ್ಥಿತಿ ಅದು ಆಹಾರ ವ್ಯಾಪಾರ ಆಗುತ್ತೆ. ಹಸಿವನ್ನ ವ್ಯಾಪಾರ ಮಾಡ್ತಾರೆ ಇವರೆಲ್ಲರೂ ಮುಂದಿನ ದಿನಗಳಲ್ಲಿ. ಈಗ ಆಲ್ರೆಡಿ ಬಂದು ನಿಂತು ಬಿಟ್ಟಿದೀವಿ. ನಮ್ಮ ದೇಶಿ ಬಿತ್ತನೆ ಬೀಜಗಳನ್ನು ನಮ್ಮ ಕೈಯಲ್ಲಿ ಉಳಿಸ್ಕೊಳಕ್ಕಾಗದಿರ ಪ್ಯಾಕೆಟ್ ಬೀಜಕ್ಕೋಸ್ಕರ ಭಿಕ್ಷೆ ಬಿಡೋ ಪರಿಸ್ಥಿತಿ ತಂದು ನಿಲ್ಸಿದ್ದಾರೆ ಆಲ್ರೆಡಿ.
ನನ್ನ ಬಿತ್ತನೆ ಬೀಜ, ನನ್ನ ಬೆಳೆ, ಅದನ್ನೇ ನಮ್ಮಿಂದ ಕಸ್ಕೊಂಡು ಇವನಿಗೆ ರೈತ ಅನ್ನೋ ಐಡೆಂಟಿಟಿನೇ ಇರಬಾರ್ದು, ಆ ಮಟ್ಟಕ್ಕೆ ತಂದು ನಿಲ್ಸೋಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕು. ಇವತ್ತು ಅರ್ಜೆಂಟಾಗಿ ಮಾಡ್ಬೇಕಾಗಿರೋದು ನನ್ನ ಭೂಮಿ ಉಳಿಸ್ಕೊಳ್ಳೋಕೆ. ನನ್ನ ಪ್ರಕಾರ ದೇಶ ಪ್ರೇಮ ಅಂತ ಹೇಳಿದ್ರೆ ಈ ದೇಶದಲ್ಲಿರೋ ಮಣ್ಣು, ಈ ದೇಶದಲ್ಲಿರೋ ಕಾಡು, ಈ ದೇಶದಲ್ಲಿರೋ ನೀರು. ನನ್ನ ಅಣ್ಣ ತಮ್ಮಂದಿರು ಒಬ್ಬರ ಜೊತೆ ಒಬ್ರು ಹೊಡೆದಾಡ್ಕೊಂಡು ಒಬ್ರನ್ನೊಬ್ರು ದ್ವೇಷ ಮಾಡದೇ ಇರೋಂಗೆ ನೋಡ್ಕೊಂಡ್ರೆ ಇವತ್ತು ಅದು ದೇಶ ಪ್ರೇಮ ಅನ್ನೋ ಪರಿಸ್ಥಿತಿ ಬಂದು ನಿಂತಿದೆ. ಈ ವಿಚಾರಗಳನ್ನ ನಾವು ನಮ್ಮ ಯುವ ಮಿತ್ರರಿಗೆ ಮತ್ತೆ ನಮ್ಮ ಹಿರಿಯ ಹೋರಾಟಗಾರರು ಏನಿದ್ದಾರೆ ಅವರುಗಳಿಗೆ ತಿಳಿಸ್ತಾ, ಯಾವುದೇ ಪದಾಧಿಕಾರಿಗಳು ಇಲ್ಲದಂತಹ ಒಂದು ಸಂಘಟನೆಯನ್ನು ಕಟ್ಟುತ್ತಾ, ವಿಚಾರಗಳನ್ನೇ ನಾಯಕರನ್ನಾಗಿಟ್ಟುಕೊಂಡು, ವಿಷಯಗಳನ್ನೇ ಮುಂದೆ ಇಟ್ಟುಕೊಂಡು ಕೆಲಸ ಮಾಡೋದಕ್ಕೋಸ್ಕರ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕೆಲಸ ಮಾಡಕ್ಕೆ ಶುರು ಮಾಡಿದೆ.
ಸಾಮೂಹಿಕ ನಾಯಕತ್ವದ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ವೇಗವಾಗಿ ಹೋಗ್ತಾ ಇದೆ. ಜೊತೆಗೆ ಇವತ್ತು ನಮಗೆ ಏನಾಗ್ತದೆ, ರೈತ ಸಂಘ ಎಲ್ಲ ಕಡೆನೂ ಚೆನ್ನಾಗಿ ಬೆಳೀತಾ ಇದೆ. ಒಂದು ನಮಗೆ ಡಿ ಸಿ ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಬರೀ ಹೋರಾಟ ಮಾಡೋದಲ್ಲ, ಇವತ್ತು ನಮ್ಮ ಭೂಮಿ ಒಂದು ಕಡೆ ನಾವು ಭೂಮಿನ ಉಳಿಸ್ಕೊಳ್ಳೇಬೇಕು. ಇವತ್ತು ಭೂಮಿ ಕಿತ್ಕೊಳ್ಳೋಕ್ಕೆ ಬೇಕಾದಷ್ಟು ಆಟ, ಇವತ್ತು ಕಾನೂನುಗಳು ಆಗ್ತಾ ಇರೋದೆಲ್ಲ ಭೂಮಿ ಉಳಿಸ್ಕೊಳ್ಳೋಕ್ಕೆಲ್ಲ, ನಮ್ಮಿಂದ ಭೂಮಿ ಕಿತ್ಕೊಳ್ಳೋಕ್ಕೆ, ಭೂಮಿ ಕಿತ್ಕೊಳ್ಳೋಕೆ ಆಯ್ತಾ ಇಲ್ಲ, ಅವ್ರು ನಾವೇ ಕೊಡಬೇಕು ಅಂತ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಕಡೆನೂ ಬೆಲೆ ಕೇಳ್ತಾ ಇದ್ದೀವಿ, ಬೆಲೆ ಕೊಡಿ, ಬೆಲೆ ಕೊಡಿ, ಬೆಲೆ ಕೊಡಿ ಅಂತ. ಅವ್ರು ಬೆಲೆ ಕೊಡ್ತಾ ಇಲ್ಲ. ಈಗ ಸುಮಾರು ಸ್ವಾತಂತ್ರ್ಯ ಬಂದು ಎಂಬ ಎಂಟು ದಶಕ ಕಳೆದ್ರೂ ಇನ್ನೂ ಆ ವೈಜ್ಞಾನಿಕ ಬೆಲೆ, ಕನಿಷ್ಠ ಬೆಲೆ ಇದರಲ್ಲೇ ಆಟ ಆಡ್ತಾ ಇದ್ದಾರೆ ಹೊರತು ನಮಗೆ ಬೆಲೆ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಯಾಕೆ ಇಷ್ಟೆಲ್ಲ ಭ್ರಷ್ಟಾಚಾರ ಆದರೂ ನಮ್ಮ ದೇಶ ಯಾಕೆ ನಡ್ಕೊಂಡು ಹೋಗ್ತಾ ಇದೆ ಅಂದರೆ ನಮ್ಮ ಶ್ರಮ. ಇವತ್ತು ನಾವು ಕನಿಷ್ಠ ಹತ್ತರಿಂದ ಹನ್ನೆರಡು ಗಂಟೆ ಕೆಲಸ ಮಾಡ್ತಾ ಇದೀವಿ ರೈತ. ನಮ್ಮ ಶ್ರಮದ ಹಣ ಯಾರೋ ದೋಚ್ತಾ ಇದ್ದಾರೆ, ನಮಗೆ ಗೊತ್ತಿಲ್ಲದೆ ಹಣ ಹೋಗ್ತಾ ಇದೆ. ಹಾಗಾಗಿ ಅವ್ರು ನಾಲ್ಕು ಗಂಟೆ ಐದು ಗಂಟೆ ಕೆಲಸ ಮಾಡೋರೆಲ್ಲ ಇವತ್ತು ಶ್ರೀಮಂತರಾಗಿ ದೊಡ್ಡ ದೊಡ್ಡ ಕಾರ್ ತಗೊಂಡು ಬಂಗ್ಲೆ ತಗೊಂಡು ಎಲ್ಲ ಸರ್ಕಾರಿ ನೌಕರರು ಇರ್ಬೋದು, ಬೇರೆ ಬೇರೆ ಎಲ್ಲ. ಆದರೆ ನಾವು ಹನ್ನೆರಡು ಗಂಟೆ ಹತ್ತು ಗಂಟೆ ಕೆಲಸ ಮಾಡೋ ರೈತಾಪಿ ವರ್ಗ, ರೈತ ಕೂಲಿ ಕಾರ್ಮಿಕರು ಇವತ್ತು ನಾವೆಲ್ಲರೂ ಇವತ್ತು ಸಾಲ ಸಿಕ್ಕಾಕೊಂಡು ನರಳಿ ಸಾಯ್ತಾ ಇದ್ದೀವಿ. ಹಾಗಾಗಿ ಇವತ್ತು ರೈತ ಸಂಘ ಬರೀ ಹೋರಾಟದ ಜೊತೆಗೆ ನಾವು ಮೇಯ್ನು ಭೂಮಿನ ಉಳಿಸ್ಕೋಬೇಕಾಗಿದೆ. ಭೂಮಿನ ಉಳಿಸ್ಕೊಂಡು ನೋಡಿ ಇವತ್ತು ಒಂಬತ್ತು ದಿನ ಬೆಳಗಾಮಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಹೋರಾಟ ಮಾಡ್ತಾರೆ. ಇದು ಪ್ರತಿ ಸಾರಿ ನಾವು ವೈಜ್ಞಾನಿಕ ಬೆಲೆ ಕೇಳ್ತಾ ಇದ್ದೀವಿ, ಅವ್ರು ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ಏನು ಒಂದು ನಾವು ಹಾಕಿದಂಥ ಕ್ವಶನ್ ನಾವೇ ತಪ್ಪು ಮಾಡ್ತಿದ್ದೀವಿ. ಫಸ್ಟ್ ನಾ ಹೇಳ್ತೇನೆ, ಇಲ್ಲಿ ನಾವು ರೈತರೇ ಇರೋದ್ರಿಂದ ಮೊದಮೊದಲನೇ ತಪ್ಪು ನಾವು ಮಾಡ್ತೀವಿ, ನಾವು ಕೈ ಒಡ್ತೀವಿ. ಇಲ್ಲಿರೋದು ಇಲ್ಲೇ ಇರ್ಬೋದು, ಒಟ್ಟ ನಾವು ಹಳ್ಳಿಗಳಲ್ಲಿ ನಾವು ಫಸ್ಟು ಕೈ ಒಡ್ತಾ ಇದ್ದೀವಿ. ಕೈ ಒಡ್ಡಿದ ಮೇಲೆ ನಾವು ಪ್ರಾಮಾಣಿಕರಲ್ಲ, ನಾವು ಕ್ವಶನ್ ಮಾಡೋಕ್ಕಾಗಲ್ಲ ಅವ್ರನ್ನ. ಆಗ ನಾವೇ ಕಳ್ರೆ ಆ ಆಟ ಇಟ್ಕೊಂಡೇ ಅವ್ರು ಎಲ್ಲ ಕೆಲಸ ಮಾಡ್ತಾರೆ. ನಾವು ಮೊದಮೊದಲನೇದಾಗಿ ನಾವ್ಯಾರು ಕೈ ಒಡ್ದೆ ನಾವೇ ದುಡ್ಡು ಕೊಟ್ಟು ಓಟ್ ಹಾಕದೆ ಯಾವತ್ತು ನಾವು ಕಲಿತೀವಿ.
ಅವತ್ತು ನಮ್ಮ ಸ ಸಮಾಜ ಇವೆಲ್ಲ ಉಳಿತವೆ. ಯಾಕಂದ್ರೆ ನಾವು ಕೈ ಒಡ್ಡಿದ ಮೇಲೆ ಅಲ್ಲಿ ಗೊತ್ತು ಅವ್ರ ಗುಣ. ನಾವು ಎರಡು ಸಾವಿರ ರೂಪಾಯಿ ಕಳ್ಳರಾದ್ರೆ ನಾವು ಇನ್ನೂರು ಕೋಟಿ ಕಳ್ಳ, ಎರಡು ಸಾವಿರ ಕೋಟಿ ಕಳ್ಳ, ಇಪ್ಪತ್ತು ಸಾವಿರ ಕೋಟಿ ಕಳ್ಳರು ಆಯ್ತು ಅಂತಾರೆ ಅವ್ರು. ಹಾಗಾಗಿ ನಾವು ರೈತ ಸಂಘದವ್ರು ಈಗ ಏನು ಕೆಲಸ ಮಾಡಬೇಕು ಅಂದ್ರೆ, ಈ ದೇಶ ಉಳಿಬೇಕಾದ್ರೆ, ನಾವು ಉಳಿಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಅವ್ರನ್ನ ನಾವು ಎದಪಟ್ಟಿ ಇಟ್ಕೊಂಡು ಕೇಳ್ಬೋದು. ಇಲ್ಲ ನಾವು ಅವ್ರ ಹತ್ರ ದುಡ್ಡು ಇಸ್ಕೊತೀವಿ ಅಂದರೆ ನೀವು ಎಷ್ಟೇ ಸಭೆ ಮಾಡಿ, ಎಷ್ಟೇ ಹೋರಾಟ ಮಾಡಿ, ನಾವು ಅಲ್ಲಿ ಕೇಳೋ ಅಂಥ ತಾಕತ್ತು ಇಲ್ಲ, ಪ್ರಶ್ನೆ ಮಾಡೋ ತಾಕತ್ತು ಬರಲ್ಲ. ಎಲ್ಲಿ ನಾವು ಪ್ರಶ್ನೆ ಮಾಡಲ್ಲ, ಎಲ್ಲಿ ಕ್ವಶನ್ ಮಾಡಲ್ಲ, ಎಲ್ಲಿ ಕೇಳಲ್ಲ, ಅಲ್ಲಿ ಸರ್ಕಾರಗಳು M L A, M P, minister, C M, P M ಯಾರೂ ಸರಿಯಾಗಿ ಕೆಲಸ ಮಾಡಲ್ಲ. ನಮಗೆ ಬೇಕಾದ ನ್ಯಾಯ ನಮಗೆ ಸಿಕ್ಕಲ್ಲ. ಹಾಗಾಗಿ ನಾವು ರೈತ ಸಂಘದ ಕಾರ್ಯಕರ್ತರು ನಾವು ಎಲ್ಲಿ ಟವಲ್ ಹಾಕೊಂಡು ಇನ್ನೂ ಒಂದಷ್ಟು ಜನನ, ಯಾಕಂದರೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ನಾವು ಜನ ಇದ್ದೀವಿ, ಅಧಿಕಾರ ನಮ್ಮ ಕೈಲಿ ಕೇಳ ಆಯಿತು ಕೇಳ ಅಂತ ಎಲ್ಲರೂ ಒಟ್ಟಾಗಿ ಕೇಳಿದಾಗ ಸರ್ಕಾರಗಳು ಬರುಡಿ. ಬೆಳಗಾಮಲ್ಲಾಗಿರ್ಬೋದು, ಒಂದು ವರ್ಷದ ಡೆಲ್ಲಿಲಿ ಹೋರಾಟ ಇರ್ಬೋದು, ಕೇಳೋದಕ್ಕೋಸ್ಕರ ಪ್ರಧಾನಮಂತ್ರಿನೇ ಮಂಡಿ ಊರು ಬಂದು ಆ ಥರ ಹಳ್ಳಿ ಹಳ್ಳಿಗಳಲ್ಲಿ ನಾವು ಎಲ್ಲ ಕಡೆಯಲ್ಲೂ ನಾವು ಕ್ವಶನ್ ಮಾಡೋದೇ ಆದರೆ ಇವತ್ತು ಸರ್ಕಾರಗಳು ಬದುಕುತ್ತೆ. ಒಂದು ಕಡೆ ಸರ್ಕಾರ ಹಿಡ್ಕೊಳ್ಳೋಕೆ ಆಗಿಲ್ಲ, ನಾವು ಆಗಿಲ್ದೇನೂ ಪರವಾಗಿಲ್ಲ, ಕ್ವಶನ್ ಮಾಡೋದನ್ನ ನಾವು ಕೇಳದೆ ಹೋದರೆ, ಪ್ರಶ್ನೆ ಮಾಡೋದನ್ನ ಕೇಳದೆ ಹೋದರೆ, ನಾವೇನು ಪ್ರಜಾಪ್ರಭುಗಳಿದ್ದೀವಿ, ನಮಗೆ ಏನು ಕೆಲಸ ಮಾಡಬೇಕು, ನಮ್ಮ ಹಕ್ಕುಗಳೇನು ಅಂತ ನಮಗೆ ಗೊತ್ತಾಗದೆ ಹೋದರೆ ನಾವು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ರೈತ ಸಂಘ ಇದೊಂದು ಪಾಠಶಾಲೆ ಇದ್ದಾಗ ಇಲ್ಲಿ ನಾವು ಯಾರು ಪ್ರಜಾಪ್ರಭುಗಳು, ಯಾಕೆ ನಾವು ಸರ್ವೆಂಟ್ಗಳನ್ನ, ಪಬ್ಲಿಕ್ ಸರ್ವೆಂಟ್ಗಳನ್ನ, ಸರ್ಕಾರಿ ನೌಕರರನ್ನ, ಜನಪ್ರತಿನಿಧಿಗಳು ಪ್ರತಿನಿಧಿಗಳಿದ್ರು ಈಗ ಅವರು ಸಂಬಳ ತಗೊಳಕ್ಕೆ ಏರ್ಕೊಂಡ್ಮೇಲೆ ಇದುವರೆಗೆ ಮಾಡಿರೋ ಕಾನೂನುಗಳನ್ನು ಮಾಡಿ ರೈತ ಪರವ ಇದ್ದ ಕಾ ಇದ್ರೆ ಕಾನೂನುಗಳು ನಾವೆಲ್ಲ ಇವತ್ತು ಶ್ರೀಮಂತರಾಗಬೇಕಾಗಿತ್ತು. ಇವತ್ತು ನಾವು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾನೆ. ಅವ್ರ ಪ್ರಕಾರ ಒಂದು ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊತಾನೆ. ಯಾಕೆಂದ್ರೆ ನಮ್ಮ ಪರ ಕಾನೂನುಗಳಿಲ್ಲ. ಆ ಕಾನೂನುಗಳು ಗೊತ್ತೋ ಗೊತ್ತಿಲ್ಲ ನಾವು ಸಹಿಸ್ಕೊಂಡು ಹೋಯ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದೆ ಬರೀ ಟವಲ್ ಹಾಕೊಂಡು, ಈ ಟವಲ್ನ ಹಿಂದೆ ಸಾವಿರಾರು ಜನ ಬಲಿದಾನ ಆಗಿದ್ದಾರೆ, ಸಾವಿರಾರು ಜನ ಗುಂಡಿಗೆ ಎದೆ ಕೊಟ್ಟಿದ್ದಾರೆ. ಸುಮ್ ಸುಮ್ಮನೆ ಇವತ್ತು ನಿಮ್ಮ ಟವಲ್ ನಿಮ್ಮ ಕತ್ತು ಬಂದಿಲ್ಲ ಅದು. ಇಲ್ಲಿ ಈ ಟವಲ್ ಹಾಕೊಂಡು
ಬಿಡುಗಡೆಗೂ ಆಸೆ ಪಡದೆ ರೈತರ ಈ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಧನ್ಯವಾದಗಳು.
ಚಳುವಳಿಗೆ, ಸ್ವಾಭಿಮಾನ ಹೋರಾಟಕ್ಕೆ, ನೇಗಿಲ ಯೋಗಿಗೆ, ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ,
ರಾಜಕಾರಣಿಗಳಿಗೆ, ಟೋಪಿ ಆಟ ಆಡುವಂತ ರಾಜಕಾರಣಿಗಳಿಗೆ, ಅಯೋಗ್ಯತನದಿಂದ ವರ್ತಿಸುವ ಅಧಿಕಾರಿಗಳಿಗೆ. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಅಧಿಕಾರವಂತೆ ಅಧಿಕಾರ.